ಟರ್ಮು ಕೆಲಸ ಮಾಡಿದ್ದೀನಿ. ಆದರೂ ನಮ್ಮ ನಾಯಕರಿಗೆ ನಮ್ಮ ಬಗ್ಗೆ ಅಷ್ಟು ಅಸಮಾಧಾನ ಇತ್ತು. ಹಂಗಾಗಿ ನನ್ನನ್ನು ಅಧ್ಯಕ್ಷ ಸ್ಥಾನಕ್ಕೆ ಲಾಯಕ್ಕಿಲ್ಲ ಅಂತ ಹೇಳ್ಬಿಟ್ಟು ಅವರು ಸ್ವಲ್ಪ ನನ್ನ ರಿಜೆಕ್ಟ್ ಮಾಡಿದ್ರು. ಹಂಗಾಗಿ ನಾನು ಈ ದಿನ ನಿಮ್ಮ ಪತ್ರಿಕೆ ಹೇಳಿಕೆ ಕೊಡ್ತಾ ಇರೋದೆಲ್ಲ, ನಾನು ನಮ್ಮ ಪಾರ್ಟಿಗೆ ರಿಸೈನ್ ಮಾಡ್ತಾಯಿಲ್ಲ. ಕಾಂಗ್ರೆಸ್ನವ್ನು ನಾನು, ಪಕ್ಕಾ ಕಾಂಗ್ರೆಸ್ನವನೇ. ಆದರೆ ಇದಕ್ಕೆ ರಿಸೈನ್ ಮಾಡಿಬಿಟ್ಟು ರಾಜೀನಾಮೆ ಕೊಟ್ಟು ನನ್ನಷ್ಟು ನಾನು ಇದು ಮಾಡ್ತಿದ್ದೆ ಅಂತ ಹೇಳ್ಬಿಟ್ಟು ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ. ಈಗ ಅಧ್ಯಕ್ಷ ಯಾರನ್ನೇ ಮಾಡಲಿ, ಅವ್ರಿಗೆ ಬೆಂಬಲ ಕೊಡ್ತೀವಿ ಅಂತ ಹೇಳ್ತೀವಿ, ಅದಕ್ಕೆ ಬೆಂಬಲ ಕೊಡ್ತೀವಿ. ನಮ್ಮನ್ನು ಅಧ್ಯಕ್ಷರಾಗೋದಕ್ಕೆ ಲಾಯಕ್ಕಿಲ್ಲ ಅಂತ ನಮ್ಮ ದೊಡ್ಡವರು ಹೇಳಿದಕ್ಕೋಸ್ಕರ ನನಗೆ ಬೇಕಾಗಿಲ್ಲ ಇದೆಲ್ಲ.
ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಡೀ ರಾಜ್ಯದಲ್ಲಿ ನಾನಾ ರೀತಿ ಚುನಾವಣೆಗಳನ್ನು ನೋಡಿದ್ದೀವಿ. ಆದರೆ ಕೋಲಾರ ಜಿಲ್ಲಾ ಮುಳಬಾಗಿಲು ನಗರದಲ್ಲಿ PLD bank ಚುನಾವಣೆ ಒಂದು MLA ಸ್ಥಾನಕ್ಕೆ ಯಾವ ರೀತಿ ನಡೀತು, ಆ ರೀತಿ ಕೂಡ ನಡೀತಾ ಇದೆ. ನಡೆದರೂ ಕೂಡ ಇವತ್ತು ಕಾಂಗ್ರೆಸ್ನಲ್ಲೇ ಭಿನ್ನಾಭಿಪ್ರಾಯಗಳು ಕೂಡ ಶುರುವಾಗಿದೆ. ಈಗ ನೋಡಿದ್ರೆ ನೀವು, ನಾನು ಕಾಂಗ್ರೆಸ್ ಅವನೇ, ಆದ್ರೆ ರಾಜೀನಾಮೆ ಕೊಡ್ತಾ ಇದ್ದೀನಿ, ನನಗೆ ಅಧ್ಯಕ್ಷ ಸ್ಥಾನ ಕೊಡಲು ಯೋಗ್ಯತೆ ಇಲ್ಲ ಅಂದ್ರು, ಅದಕ್ಕೋಸ್ಕರ ಇವತ್ತು ಈ ಸ್ಥಾನಕ್ಕೆ ನಾನು ರಾಜೀನಾಮೆ ಕೊಡ್ತಾ ಇದ್ದೀನಿ, ನನಗೆ ಬೇಡ ಅಂದ್ರು. ಎಸ್, Mulabagalu JDS ಬದ್ರಕೋಟೆಯಲ್ಲಿ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನ ಆಗಿದೆ ಹೇಗೆ? ಯಾಕೆ ಕಾಂಗ್ರೆಸ್ನಲ್ಲಿ ಭಿನ್ನಾಭಿಪ್ರಾಯಗಳು ಶುರುವಾಯಿತು? ಬನ್ನಿ, ಸಂಪೂರ್ಣವಾಗಿ ಇವತ್ತು ಈ ವಿಡಿಯೋದಲ್ಲಿ ಕೂಡ ನೋಡ್ಬೋದು. ಏನೇ ಇರಲಿ, PLD bank ಚುನಾವಣೆ MLA ರೀತಿಯಲ್ಲಿ ಚುನಾವಣೆಗೆ ಬಂದಾಗ ಸದಸ್ಯರುಗಳನ್ನ ಕರ್ಕೊಬಂದು, ಓಟಾಕ್ ಅವ್ರನ್ನ ಕಾರ್ಗಳಲ್ಲಿ ಕರ್ಕೊಬಂದು, ಮತ್ತೆ ಗೆದ್ದಾಗ 10 ಜನರನ್ನ ಧರ್ಮಸ್ಥಳಕ್ಕೆ ಕರ್ಕೊಂಡೋಗಿ ಅಲ್ಲೇ ಇದ್ದು ಚುನಾವಣೆ ಟೈಮಿಗೆ ಇವತ್ತು ಭಾನುವಾರ ಸರಿಯಾಗಿ 10 ಗಂಟೆಗೆ ಮುಳಬಾಗಿಲು ಕರ್ಕೊಬಂದು ಚುನಾವಣೆ ಮಾಡಿದಾರಲ್ಲ, ಇದೊಂದು ದೊಡ್ಡ ಸಾಹಸ ಅಂತ ಹೇಳ್ಬೋದು. ಇಡೀ ಮುಳಬಾಗಿಲು ಇತಿಹಾಸದಲ್ಲಿ ಈ ರೀತಿ ನಡೆದಿರತಕ್ಕಂಥದ್ದು ಮೊಟ್ಟ ಮೊದಲನೇ ಬಾರಿಗೆ. ಒಂದು PLD bank ಚುನಾವಣೆನ ಈ ರೀತಿ ಮಾಡ್ತಾ ಇದ್ರಂದ್ರೆ ನೆಕ್ಸ್ಟ್ ಮುಂಬರುವ ಗ್ರಾಮ ಪಂಚಾಯತಿ ಚುನಾವಣೆಗಳು ಯಾವ ರೀತಿ ಆಗ್ಬೋದು?
ನಮ್ಮ ಸೀನಿಯರ್ಸ್,
ಯಾರು ಸರ್ ಸೀನಿಯರ್ಸ್?
ನಮ್ಮ ನಾಯಕರೆಲ್ಲರೂ ಎಲ್ಲರೂ ಹೇಳಿದ್ರು, ಎಲ್ಲ ನಾಯಕರು ಇದ್ದರು, ಎಲ್ಲ ನಾಯಕರು ನೀನು ಲಾಯಕ್ಕಿಲ್ಲ, ನೀನು ಅಧ್ಯಕ್ಷ ಬೇಕಾಗಿಲ್ಲ ಅಂದರು.
ಎಲ್ಲಾರು ಹೇಳೋದು.
ಹಂಗಾಗಿ ನಾನು ಲಾಯಕ್ಕಿಲ್ದಾಗ ನಂಗೆ ಯಾಕೆ
ಹೆಸರು ಹೇಳಿ ಸರ್.
ಅಲ್ಲ, ಈಗ ಎಲ್ಲ ನಾಯಕರಂದ್ರೆ ತುಂಬಾ ಜನ ಇದ್ದಾರೆ
ಬೇಕಾಗಿತ್ತು ಅಂತ ಹೇಳಿ ಇದಾರೆ ನಮ್ಮ ನಾಯಕರು, ನಮ್ಮ ಕಾಂಗ್ರೆಸ್ ನಾಯಕರು, ಮುಖಂಡರು, ನಾವು ಮುಖಂಡರ ತೀರ್ಮಾನನೇ ಅವ್ರದ್ದಾಗಿರೋದು.
ಅವ್ರ ಹೆಸರು ಹೇಳಿ.
ತಾಲೂಕು
ಅದು ನಮ್ಗೇನಾದ್ರು ಆಗಿರೋ ತೊಂದರೆ ಇಲ್ಲ. ಅವ್ರದ್ದು ಈ ಹಿಂದೆನೂ ಆಗಿದ್ರು, ಚೆನ್ನಾಗಿ ನಡ್ಕೊಂಬಂದವ್ರೆ. ಈಗ ಅವರೇ ಇನ್ನ ನಡ್ಸ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ನಾನು ಖುಷಿಯಾಗಿ ನನ್ನ ರಾಜೀನಾಮೆ, ನನಗೆ ಬೇಕಾಗಿರಲಿಲ್ಲ ಅಂತ ರಾಜೀನಾಮೆ ನಾನು ಕೊಡ್ತಾ ಇದ್ದೀನಿ ಅಂತ ಹೇಳಿದೆ.
ಅಲ್ಲ, ಸರ್ಟಿಫಿಕೇಟ್ ಹರಿದಾಕ್ಬಿಟ್ರಲ್ಲ ಯಾಕೆ?
ಆದರೆ ಅವರು ಪ್ರೆಷರ್ ಮಾಡಿದ್ರು, ಅದಕ್ಕೋಸ್ಕರ ಅದು ಹಾಕಿದ್ದು.
ಅಲ್ಲ, ಈಗ ನಿಮ್ಮ ಆಕ್ರೋಶ ಬರೀ ನಾಯಕರ ಮೇಲೇನಾ ಅಥವಾ ಒಬ್ಬರ ಮೇಲೇನಾ ಸ್ಪೆಸಿಫಿಕ್ ಆಗಿ?
ನಮ್ಮ ನಾಯಕರು, ಕಾಂಗ್ರೆಸ್ ನಾಯಕರ ಮೇಲೆ,
ಅಂದ್ರೆ ನಾಯಕರು ಅಂದ್ರೆ ಎಷ್ಟು ಜನ ಇದ್ದಾರೆ?
ಯಾರಂತ?
ಕಾಂಗ್ರೆಸ್ ಮೇಲಲ್ಲ, ಕಾಂಗ್ರೆಸ್ ನಾಯಕರ ಮೇಲೆ.
ಅಲ್ಲಲ್ಲ, ಅದ್ರಲ್ಲಿ ಎಷ್ಟು ಜನ ಇದ್ದಾರೆ ಸರ್?
ಈಗ ಯಾರು ಮುಂಚೂಣಿ ಆಗಿದ್ದಾರೋ ಅವ್ರ ಮೇಲೆ ಎಲ್ಲರೂ, ನಾನು ಹೇಳ್ತಾರೆ ಮುಂಚೂಣಿ ನಾಯಕರಿದ್ದಾರಲ್ಲ, ಫಸ್ಟ್ ಲೈನ್ ನಾಯಕರು ಅವ್ರ ಮೇಲೆ.
ಅಲ್ಲ, ಕಾಂಗ್ರೆಸ್ ಆದ್ರೆ ಬೆಂಗಳೂರಿಂದ ಇರ್ತದ ಮುಳಬಾಗಿಲು
ಮುಂಚೂಣಿಯಲ್ಲಿ ಅವನೇ.
ನಾನು ಕಾಂಗ್ರೆಸ್ ಪಾರ್ಟಿಗೆ ರಿಸೈನ್ ಮಾಡ್ತಾ ಇಲ್ಲ ನಾನು, ಆದರೆ ನಿರ್ದೇಶಕ ಸ್ಥಾನಕ್ಕೆ ಮಾತ್ರ ರಿಸೈನ್ ಮಾಡ್ತೀನಿ.
ನಾಯಕ.
ಅಭ್ಯರ್ಥಿಯಾಗಿ ನಮ್ಮ ಮಾನ್ಯ ಗಂಗಿರೆಡ್ಡಿ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು ಹೇಳಕ್ಕೆ ಬಯಸ್ತೇನೆ. ಅದೇ ರೀತಿ ಉಪಾಧ್ಯಕ್ಷರಾಗಿ ನಮ್ಮ ಯುವ ನಾಯಕರಾದಂಥ MS Manjunath ಅವರು ಆಯ್ಕೆಯಾಗಿದ್ದಾರೆ. ಇವರ ಆಯ್ಕೆಗೆ ಸಹಕರಿಸಿದಂಥ ಎಲ್ಲ ನಾಯಕರಿಗೂ ಎಲ್ಲರಿಗೂ ಧನ್ಯವಾದಗಳಂತ ಅವ್ರಿಗೂ ಶುಭಾಶಯಗಳು ಹೇಳಕ್ಕೆ ಬಯಸ್ತೀನಿ. ಈ ಒಂದು ಚುನಾವಣೆ ನಿರ್ದೇಶಕ ಚುನಾವಣೆಯಿಂದ ಹಿಡಿದು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಇಂದ ಹಿಡಿದು ಇವತ್ತು ಅಧ್ಯಕ್ಷ ಚುನಾವಣೆವರೆಗೂ ತುಂಬ ನಾಜೂಕಾಗಿ, ತುಂಬ ಜವಾಬ್ದಾರಿಯಾಗಿ ಯಾರಿಗೆ ಎಲ್ಲೇ ಒಂದು ಸಮಸ್ಯೆ ಇಲ್ದಿರ ನಮ್ಮ ಬ್ಯಾಂಕನ್ನು ಉಳ್ಸೋಕ್ಕೋಸ್ಕರ, ಬೆಳೆಸೋಕ್ಕೋಸ್ಕರ ನಮ್ಮ BR Shivashankar ಅವರು ಇವರು ಯಶಸ್ವಿಯಾಗಿ ಒಂದು ಚುನಾವಣೆ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಬಯಸ್ತೀನಿ. ಈ ಒಂದು ಚುನಾವಣೆಗೆ ಸಹಕರಿಸಿದಂಥ ಮುಳಬಾಗಿಲು ತಾಲೂಕಿನ ಎಲ್ಲ ಮತಬಾಂಧವರು, ಎಲ್ಲ ರೈತರು, ಈ ಒಂದು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಸಹಕರಿಸಿದಂಥ ಎಲ್ಲ ನಮ್ಮ ಪಕ್ಷದ ಎಲ್ಲ ಮುಖಂಡರು, ಈ ಅವಿರೋಧ ಆಯ್ಕೆಗೆ ಸಹಕರಿಸಿದಂಥ ಎಲ್ಲ ವಿರೋಧ ಪಕ್ಷದ ಎಲ್ಲ ಮುಖಂಡರಿಗೂ ಈ ಸಮಯದಲ್ಲಿ ಧನ್ಯವಾದಗಳು ಬಯಸ್ತೀನಿ. ಓಕೆ.
ಅಧ್ಯಕ್ಷರು.
ಹಿರಿಯರಿದ್ದಾರೆ.
ಏನು ಈ ದಿನ Mulbagal taluk PLD bank ಚುನಾವಣೆ ನಡೀತು, ಅದರಲ್ಲಿ ಉಪಾಧ್ಯಕ್ಷನಾಗಿ ನನ್ನ ಎಲ್ಲ ನಾಯಕರು, ವಿಶೇಷವಾಗಿ ನಮ್ಮ ಕೋಲಾರ ಶಾಸಕರಾಗಿರ್ತಕ್ಕಂಥ ಕೊತ್ತೂರು ಮಂಜಣ್ಣವರು, ನಮ್ಮ ಆದಿನಾರಾಯಣಣ್ಣವರು, ಆಮೇಲೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಎಲ್ಲರೂ ಕೂಡ, ನಾವೆಲ್ಲರೂ ಡೈರೆಕ್ಟರ್ಸ್ ಕೂಡ ಒಮ್ಮತದಿಂದ ನನ್ನ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆಲ್ಲ ಕೂಡ ನಾನು ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನನಗೆ ಅತಿ ಹೆಚ್ಚು ಮತಗಳು ನೀಡಿರ್ತಕ್ಕಂಥ ಎಲ್ಲ ರೈತ ಬಾಂಧವರು ಕೂಡ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆ ತಿಳಿಸ್ತೇನೆ. ಅದೇ ರೀತಿ ನನಗೆಲ್ಲ ಸಹಕಾರ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಯಾರು ಹೆಸರು ಹೇಳಿಲ್ಲ ಅಂತ ಈಗ ಅನ್ಕೊಳ್ಳೋದು ಬೇಡ, ಅನ್ಯತಾ ಭಾವಿಸ್ಬೇಡಿ. ಎಲ್ಲರ ಹೆಸರು ಕೂಡ ನನ್ಗೆ ಯಾರ್ಯಾರು ಏನೇನು ಹೆಲ್ಪ್ ಮಾಡಿದ್ದಾರೆ ಅಂತ ಎಲ್ಲರೂ ಕೂಡ ನನ್ನ ಮನಸ್ಸಲ್ಲಿದೆ. ಅವ್ರಿಗೆಲ್ಲರೂ ಕೂಡ ಧನ್ಯವಾದಗಳು ಹೇಳ್ತಾ, ಮುಂದಿನ ದಿನಗಳಲ್ಲಿ ಬ್ಯಾಂಕಿನ ಅಭಿವೃದ್ಧಿಗಾಗಿ ಶ್ರಮಿಸ್ತೀವಿ ಅಂತ ಕೂಡ ಎಲ್ಲ ಹಿರಿಯರಿದ್ದಾರೆ. ಈಗ ಅವರೆಲ್ಲ ಮಾರ್ಗದರ್ಶನ ತಗೊಂಡು ಈಗ ಒಬ್ಬೊಬ್ರು ಎರಡೆರಡು ಮೂರು ಮೂರು ಸಲ ಆಗಿರ್ತಕ್ಕಂಥ ಡೈರೆಕ್ಟರ್ಸ್ ಇದ್ದಾರೆ. ಅವರೆಲ್ಲರ ಮಾರ್ಗದರ್ಶನಂತೆ ಕೂಡ ನಾವೆಲ್ಲ ಕೂಡ ನಡ್ಕೊಳ್ತೀವಿ ಅಂತ ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಪಿಕಾರ್ಡ್ ಬ್ಯಾಂಕು ಅಲ್ಲಿ ನಮ್ಮ ಪಕ್ಷದವರು ಸುಮಾರು 10 ಜನ ನಾವು ಆಯ್ಕೆ ಆದ್ವಿ. ಟೋಟಲ್ 15 ಜನ ಇದ್ದಿದ್ದು. ಅದರಲ್ಲಿ ನಾಮನಿರ್ದೇಶನವಾಗಿ ನಮ್ಮ ಆಲಂಗೂರು ಶಿವಣ್ಣನವರನ್ನು ಮಾಡಿದ್ದೀವಿ. ಇನ್ನು ನಮ್ಮ ಸ್ನೇಹಿತರುಗಳು ಅವರು 5 ಜನ ಬರಬೇಕಾಗಿತ್ತು, ಅವ್ರು ಬರಲಿಲ್ಲ. ಕರೆದಿದ್ದೀವಿ, ಬಟ್ ಅವ್ರು ಬರಲಿಲ್ಲ. ಈಗ ತಾನೇ ಎಲೆಕ್ಷನು ಅವಿರೋಧವಾಗಿ ನನ್ನನ್ನು ನಮ್ಮ ನಾಯಕರುಗಳು, ನಮ್ಮ ಸಹ ನಿರ್ದೇಶಕರುಗಳು, ನಮ್ಮ ಸ್ನೇಹಿತರು ಎಲ್ಲರೂ ನನ್ನನ್ನು ಒಟ್ಟಿಗೆ ಸೇರಿಸಿ ಅವಿರೋಧವಾಗಿ ನನಗೆ ಅಧ್ಯಕ್ಷನಾಗಿ ಇವತ್ತು ಮಾಡಿಕೊಟ್ಟಿದ್ದಾರೆ. ಮತ್ತು ನಮ್ಮ ಸ್ನೇಹಿತರು ಮಂಜುವನ್ನು ಉಪಾಧ್ಯಕ್ಷರು ಮಾಡಿದ್ದಾರೆ. ನಾನು ಈ ಹಿಂದೆ ಅಧ್ಯಕ್ಷನಾಗೂ ಇದ್ದೆ ಕೆಲವು ದಿವಸ, 2-3 ವರ್ಷ. ಅದು ಈಗ ಸುಮಾರು 15-16 ವರ್ಷದಿಂದ ಆದಷ್ಟು ಮಟ್ಟಿಗೆ ನಮ್ಮ ಮುಳಬಾಗಿಲಿನ ಪಿಕಾರ್ಡ್ ಬ್ಯಾಂಕು ಹಂತ ಹಂತವಾಗಿ ಮೇಲೆ ಬಂದಿದೆ. ಈಗಲೂ ಸಹ ನಮ್ಮ ನಿರ್ದೇಶಕರು ಎಲ್ಲರೂ ಸಹ ತಗೊಂಡು ಮುಂದೆ ನಾನು ಇದನ್ನು ಅಭಿವೃದ್ಧಿಪಡಿಸಲಿಕ್ಕೆ ಪ್ರಯತ್ನ ಮಾಡೇ ಮಾಡ್ತೀನಿ. ಮತ್ತು ನಮ್ಮ ನಾಯಕರುಗಳಾಗಿರ್ಬೋದು, ನಮ್ಮ ತಾಲೂಕಿನ ಎಲ್ಲ ಈ ಪಿಕಾರ್ಡ್ ಬ್ಯಾಂಕ್ ಷೇರುದಾರರಾಗಿರ್ಬೋದು, ಎಲ್ರಿಗೂ ನಾನು ಸಹಕಾರ ನಾನು ಮಾಡಿದ್ದಾರೆ. ಮತ್ತು ನಾನು ಅಧ್ಯಕ್ಷ ಪೋಸ್ಟ್ನಲ್ಲಿದ್ದಾಗ ಏನೇನು ಅವಶ್ಯಕತೆ ಬೇಕೋ ಅವೆಲ್ಲ ಸಹಕರಿಸಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ ಅಂತ ಹೇಳುವ.